ಇತ್ತೀಚೆಗೆ ಒಂದು ಶಾಕ್ ಥರ ಆಯಿತು ನನಗೆ ಡಯಾಬಿಟಿಸ್ ಬಂದು. ನನ್ನ ಸ್ಟೂಡೆಂಟ್ ಮೂಲಕ ನನ್ಗೆ ಗೊತ್ತಾಯ್ತು ಇಲ್ಲಿ dr latha shekhar ಅವರು ಹೋಲಿಸ್ಟಿಕ್ ಕೇರ್ ತಗೋತಿದ್ದಾರೆ. ಒಂದು ತಿಂಗಳಲ್ಲಿ ನನಗೆ ಶುಗರು 60 to 70% ಕಡಿಮೆ ಆಗಿದೆ. ಹೋದ ತಿಂಗಳು ಇದೇ 24ನೇ ತಾರೀಕು 363 mg ಇತ್ತು ಆಫ್ಟರ್ ಫುಡ್, ಬಟ್ ಇವತ್ತಿಗೆ 200ಕ್ಕೆ ಬಂದಿದೆ. 163 mg ಕಡಿಮೆ ಆಗಿದೆ. ಇಂಗ್ಲಿಷ್ ಮೆಡಿಸಿನ್ಸ್ ಬಗ್ಗೆ ನಾನು ಎಗೇನ್ಸ್ಟ್ ಆಗಿ ಏನು ಮಾತಾಡಲ್ಲ, ಬಟ್ ಇಲ್ಲಿ ನ್ಯಾಚುರಲ್ ಆಗಿ ಟ್ರೀಟ್ ಆಗ್ತಾ ಇದೆ. ತದನಂತರ ಇದು ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಆಗುತ್ತೆ. ಯೋಗ, ಮುದ್ರೆ, ಕ್ರಿಸ್ಟಲ್ ಹೀಲಿಂಗ್ ಮಾಡೋದ್ರಿಂದ ಗ್ರಾಜುಯಲ್ ಆಗಿ ಎಲ್ಲಾ ತರಹ ಮಾತ್ರೆಗಳನ್ನು ನಿಲ್ಲಿಸ್ಕೊಟ್ಟು. ನಮಸ್ಕಾರ, ನಾನು ಮಧುರಾಜ್ ಅಂತ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ ಬೆಂಗಳೂರಲ್ಲಿ. ಇತ್ತೀಚೆಗೆ ಒಂದು ಶಾಕ್ ಥರ ಆಯಿತು ನನಗೆ ಡಯಾಬಿಟಿಸ್ ಬಂದು. ಬರಲ್ಲ ಅನ್ಕೊಂಡ್ಬಿಟ್ಟಿದ್ದೆ, ಬಂತು. ಅದು ಜೆನೆಟಿಕಲ್ ಡಿಸಾರ್ಡರು. ಬಂದಮೇಲೆ ನನ್ನ ಸ್ಟೂಡೆಂಟ್ ಮೂಲಕ ನನ್ಗೆ ಗೊತ್ತಾಯ್ತು ಇಲ್ಲಿ dr latha shekhar ಅವರು ಹೋಲಿಸ್ಟಿಕ್ ಕೇರ್ ತಗೋತಿದ್ದಾರೆ. That is going to the nature to treat it in the natural way, that is kill the ills without pills ಅಂತ ಅವರ ಸಾರಾಂಶ ಟ್ರೀಟ್ಮೆಂಟಲ್ಲಿ. ಈ ಒಂದು ತಿಂಗಳಲ್ಲಿ ನನಗೆ ಶುಗರು ಬಹುಶಃ 60 to 70% ಕಡಿಮೆ ಆಗಿದೆ. ನಾನು ಬಂದಾಗ ಹೋದ ತಿಂಗಳು ಇದೇ 24ನೇ ತಾರೀಕು 363 mg ಇತ್ತು ಆಫ್ಟರ್ ಫುಡ್, ಬಟ್ ಇವತ್ತಿಗೆ 200ಕ್ಕೆ ಬಂದಿದೆ. 163 mg ಕಡಿಮೆ ಆಗಿದೆ. ಅದರಿಂದ ಗೊತ್ತಾಗುತ್ತೆ ಅವ್ರು ಕೊಡೋ ಮೆಡಿಸಿನ್ಸು ಅದು ನ್ಯಾಚುರಲ್ ಆಗೋ ಆಗಿದೆ, without any side effects. English medicines ಬಗ್ಗೆ ನಾನು ಎಗೇನ್ಸ್ಟ್ ಆಗಿ ಏನು ಮಾತಾಡಲ್ಲ, ಬಟ್ ಇಲ್ಲಿ ನ್ಯಾಚುರಲ್ ಆಗಿ ಟ್ರೀಟ್ ಆಗ್ತಾ ಇದೆ. ಆಮೇಲೆ ತದನಂತರ ಇದು ಹೋಲಿಸ್ಟಿಕ್ ಟ್ರೀಟ್ಮೆಂಟ್ ಆಗುತ್ತೆ. ಯೋಗ, ಮುದ್ರೆ, ಕ್ರಿಸ್ಟಲ್ ಹೀಲಿಂಗ್ ಮಾಡೋದ್ರಿಂದ ಗ್ರ್ಯಾಜುಯಲ್ ಆಗಿ ಎಲ್ಲ ತರಹ ಮಾತ್ರೆಗಳನ್ನು ನಿಲ್ಲಿಸ್ಕೊಟ್ಟು ನಮ್ಮ ಜೀವಶಕ್ತಿನ ತುಂಬಿಸಿ ಅದರಿಂದನೇ ಟ್ರೀಟ್ಮೆಂಟ್ ಮಾಡೋದೇ ಮಾಡ್ತಿದ್ದಾರೆ. ಹಾಗಾಗಿ ನಾನು dr latha shekhar ಗುರೂಜಿಯವ್ರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸೋಕೆ ಇಷ್ಟಪಡ್ತೀನಿ. ಇಲ್ಲಿಗೆ ಬಂದಿದ್ದೆ ನನ್ನ ಭಾಗ್ಯ ಅಂತ ತಿಳ್ಕೊತೀನಿ. ಧನ್ಯವಾದಗಳು.